ಇದೇ ನೋಡಿ ಗೆಳೆಯರೇ, ಬ್ರಹ್ಮಾವರ. ಇಲ್ಲಿ ನನ್ಗೆ ತುಂಬಾ ಅಭಿಮಾನಿಗಳಿದ್ದಾರೆ ಅಂತ ಕೇಳಿಪಟ್ಟಿದ್ದೇನೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್. ಓಕೆ. ಇದು ಇದು ಯಾವ ಊರು ಯಾವುದು? ಕೋಟ್ ಕೋಟನ
ಕೋಟ ಅಲ್ಲ ಇದು.
ಮತ್ತೆ
ಏ ಇದು ಟೋಲ್ ಗೇಟ್ ಯಾವ್ದು? ಯಾವ ಟೋಲ್ ಗೇಟ್?
ಎಂತ ಉಂಟು ಇಲ್ಲಿ?
ಮಸಾಲೆ ದೋಸೆ, ಪ್ಲೇನ್ ದೋಸೆ, ಖಾಲಿ ದೋಸೆ, ಸೆಟ್ ದೋಸೆ, ಬೆಣ್ಣೆ ದೋಸೆ, ಬೆಣ್ಣೆ ಮಸಾಲ, ಪೂರಿ, ಬನ್ಸ್, ಪಕೋಡ, ರವೆ ವಡ, ಮಸಾಲ ವಡ.
ಯಾವ್ದಾಗುದಾ?
ಹ್ಮ್ ಏನೇನಿದೆ ಅಂದ್ರು?
ಗೈಸ್, ನಾವೀಗ ಹೋಟೆಲ್ಗೆ ಬಂದಿದ್ದೇವೆ, ಮಸಾಲೆ ದೋಸೆ ಆರ್ಡರ್ ಮಾಡಿದ್ದೇವೆ. ಒಂದು ಶೂಟ್ ಇತ್ತು ರಂಗ ಚೇಟಂದು, ಆದರೆ ಬೈಕಲ್ಲಿ ಬರುವಾಗ ರಂಗ ಚೇಟ ಹೋಗಿ ಕಲರ್ ಚೇಟ ಆಗಿದ್ದಾನೆ. ಏನು ಮಾಡುದು ಇಲ್ಲಿ, ಹಣೆ ಬರಕ್ಕೆ ಹೊಣೆ ಯಾರು? ಆ ಮಸಾಲೆ ದೋಸೆ ಗೈಸ್ ನೋಡಿ, ಸಾಕು ಬಿಡು. ಹಲೋ ಹೊಯ್ಕ್ ಬರ್ಕ್, ನಾವಿವತ್ತು ಬಂದಿದ್ದೇವೆ ಕುಂದಾಪುರಕ್ಕೆ. ಎಲ್ಲಿಗೆ ಅಂದ್ರೆ ಶ್ರೀದೇವಿ ಜ್ಯುವೆಲರ್ಸ್ಗೆ. ಬನ್ನಿ ಹೋಗುವ. ನೋಡಿ ಗೆಳೆಯರೇ ನೋಡಿ, ಹೊಯ್ ಬನ್ರಿ, ನೋಡಿ ಹೇಗೆ ಉಂಟು ಗೋಲ್ಡ್ ತರನೇ. ಬನ್ನಿ. ಹಾಯ್ ಹಾಯ್ ಗೇಸ್, ಬನ್ನಿ ಬನ್ನಿ. ಇವತ್ತು ನೋಡಿ ಇಲ್ಲಿ, ನೋಡಿ ಇಲ್ಲಿ ಯಾವ ನಮ್ನೆ ಐಟಮ್ ಬೇಕು ನಿಮಗೆ. ಶಾ, ಒಂದೊಂದು ಕಲರ್ ನನಗೆ ಗ್ಲಾಸಲ್ಲಿ ಕೂಡ ಹಾಕಿದ್ರೆ ಅಷ್ಟು ಚಂದ ಕಾಣ್ತುಂಟು, ಕಪ್ಪು ಗ್ಲಾಸಲ್ಲಿ. ನೋಡಿ ಬನ್ನಿ, ಇದು twenty four carat gold coated silver, ninety two point five silver. So silver ಕೂಡ ಒರಿಜಿನಲ್, ಗೋಲ್ಡ್ ಕೂಡ ಒರಿಜಿನಲ್. ನಿಮಗೆ ಮುಖಕ್ಕೆ ಮೇಕಪ್ ಹಾಕಿದರೆ ಹೇಗೆ ಒಮ್ಮೆ ಕಾಣ್ತೀರಾ, ಆದರೆ ಅದು ಮೇಕಪ್ ಹೋದ್ಮೇಲೆ ಒಂಥರ ಕಾಣ್ತೀರಾ. ಆದರೆ ಇದು ಪ್ಯೂರ್, ಅಷ್ಟು ಚಂದ ಇರ್ತದೆ. ನೋಡಿ ಎಲ್ಲ ನೋಡಿ, ಎಲ್ಲ ನೋಡಿ, ಮತ್ತೆ ತೋರಿಸಿಲ್ಲ ಅದೆಲ್ಲ ಹೇಳ್ಬೇಡಿ. ಇಲ್ವಾ ಇಲ್ವಾ ನೋಡಿ, ಕಡ ಉಂಟು ಬಾಯ್ಸಿಗೆ, ಎಲ್ಲ ಉಂಟು ನೋಡಿ ನೋಡಿ, ರಿಂಗ್ ಕೂಡ ಉಂಟು, ಭಾರಿ ಚಂದ ಇತ್ತು. ಸಾಕು ಬಿಡಿ.
ನೋಡಿ ನೋಡಿ ಗೆಳೆಯರೇ, ಹೇಗೆ ಉಂಟು ನೋಡಿ. ಈಗ ನಾವು ಮೇಕಿಂಗ್ ವಿಡಿಯೋ ಮಾಡ್ತಿದ್ದೇವೆ, ರಂಗಚೇತನ ಗೆಟಪ್ ನೋಡಿ ಹೇಗೆ ಬಾಯ್ಸಿಗೆ ಹೇಗೆ ಲುಕ್ ಅಂತದೆ ನೋಡಿ. ಛ, ಇದು ಒಳ್ಳೆ ನಿಮಗೆ ಯೂಟ್ಯೂಬಲ್ಲಿ ಮಾತ್ರ ನೋಡಲಿಕ್ಕೆ ಸಾಧ್ಯ. ಅದಲ್ಲ ನಾನು ಪೋಸ್ಟ್ ಮಾಡಿಕೊಟ್ಟು ನೋಡ್ರಿ ನೋಡ್ರಿ. ಭಯಮೇ ಮಾರಿ ಎಲ್ಲುಂಟು ಇನ್ನು? ಟ್ರಾನ್ಸ್ಲೇಟ್ ಇದಕ್ಕೆ ಹಾಕುವ. ಮಾಂಗಲ್ಯಂ ತಂತು ನಾನೇನ. ಹ ಹ. ಓ ಗಾಯ್ಸ್, ಉಂಗಿಲ ನೋಡಿ ಗಾಯ್ಸ್, ಸಿಂಹದ್ದು ಸಿಂಹದ್ದು. ಭಯಮೇಮ ನೋಡು ಮಾಡು, ನೀ ಎಂತ ನೋಡ್ತಿದ್ಯಾ?
ಮಧ್ಯೆ ಮಧ್ಯೆ ಫುಲ್ ಪ್ಯಾಕಾ?
ಲಕ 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 ನೋಡಿ ಗೆಳೆಯರಿ, twenty four carat gold, ninety two point five silver. Silver ಮೇಲೆ ಗೋಲ್ಡ್ ಕೋಟ್ ಮಾಡೋದು ಸಿಂಪಲ್. ನಾವು ಕಪ್ಪಿದ್ರೆ ನಮಗೆ ಅದು ಚಂದ ಕಣ್ಣಿಗೆ ಏಕೆ ಮಾಡ್ತಾ ಹೋಗಿ, ಆದರೆ ನಮ್ಮ ಅದೆಲ್ಲ ಹೋಗ್ತದೆ. ಇದೆಲ್ಲ ಸ್ವಲ್ಪ ಬಾಳಿಕೆ, ಒಳ್ಳೆ ಬಾಳಿಕೆ ಬರ್ತದೆ ಅಲ್ವಾ ಸರ್?
ಹೌದೌದು.
ಗ್ಯಾರಂಟಿ ಕೊಡ್ತಾರೆ, ಒಳ್ಳೆ ಬಾಳಿಕೆ ಬರ್ತದೆ ನಿಮಗೆ. ಈ ಲಾಟ್ ಪೋಟು ನಾವು ಸುಮ್ಮನೆ ಅದು ಸಂತೆದೆಲ್ಲ ಹಾಕುವ ಬದಲು ಇದನ್ನೆಲ್ಲ ಹಾಕಿದರೆ ನೋಡಿ ಒಂದು ಬಂಗಾರ ಥರ ಕೂಡ ಕಾಣ್ತದೆ. ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಬಂಗಾರನ್ನು ಬ್ಯಾಂಕಿಗೆ ಇಟ್ಟು ಇದನ್ನು ಹಾಕೊಂಡು ತೆಗೆದ್ರೆ ಗೊತ್ತಾಗ್ತದೆ, ಯಾರು ಗೊತ್ತಾಗೋದು, ಜಾಲಿ ಮಾಡ್ಬೋದು. ಇದನ್ನೊಂದು ಹಾಕಿ ಸರ್.
ಇದಕ್ಕೆ ಸಹ ರೀಸೇಲ್ ವ್ಯಾಲ್ಯೂ ಸಿಲ್ವರ್ ಅಲ್ಲ.
ಹಾಂ, ಅದೊಂದು ಹೇಳಲಿಕ್ಕೆ ಉಂಟಲ್ಲ ಗೈಸ್, ನೀವೀಗ ಸಂತೆದು ತೆಗೊಂಡ್ರೆ ಅದು ವೇಸ್ಟ್, ಟೋಟಲ್ ವೇಸ್ಟ್. ಅದು ಮತ್ತೆ ನಿಮಗೆ ಸೆಲ್ ಮಾಡಲಿಕ್ಕೆ ಕೂಡ ಆಗೋದಿಲ್ಲ, ಅದು ಮತ್ತೆ ಕಪ್ಪು ಕಪ್ಪು ಆಗ್ತದೆ. ಆದರೆ ಇದಕ್ಕೆ ರೀಸೇಲ್ ವ್ಯಾಲ್ಯೂ ಉಂಟು. ಅಥವಾ ನಿಮ್ಮಲ್ಲಿ ಸಿಲ್ವರ್ ಇದ್ದರೆ ಅದಕ್ಕೆ ಎಕ್ಸ್ಚೇಂಜ್ ಅಲ್ಲ ತಗೊಳ್ತೇವೆ, ನೀವು ತಗೊಳ್ತೀರಾ?
ಹಾಂ ಹಾಂ, ನಾವು ತಗೊಳ್ತೀವಿ ಅಂದ್ರೆ ಎಕ್ಸ್
ಹಾಂ, ಸಿಲ್ವರ್. ಹಾಂ, ಹೇಳಿ ಹೇಳಿ, ತೊಂದರೆ ಇಲ್ಲ, ಅದು ಬರ್ತದೆ.
ಅಡ್ಡಿಲ್ಲ, ನಾವು ಅದೇ ಸಿಲ್ವರ್ ತಗೊಳ್ತೀವಿ.
ಹಾಂ
ಆ ರೇಟಿಗೆ ಬೇರೆ ಎಕ್ಸ್ಚೇಂಜೇ ಹೇಳಿ, ಎಕ್ಸ್ಚೇಂಜ್ ಹೇಳಿ ಕರೆಕ್ಟ್ ಆಗಿ.
ಹಾಂ ಓಕೆ. ನಿಮ್ಮ ಹತ್ರ ಹಳೆಯ ಸಿಲ್ವರ್ ಇದ್ದರೆ ಅದನ್ನು ನಮ್ಮ ಅಂಗಡಿಯಲ್ಲಿ ತಗೊಳ್ತಾರೆ. ದಯಮಾಡಿ ಎಲ್ಲರೂ ಬನ್ನಿ. ಇದು ಮತ್ತೆ ಒಂದು ವಿಶೇಷ ಏನಂದರೆ, ಉಡುಪಿ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ, ಅಂದರೆ ಕುಂದಾಪುರದಲ್ಲಿ ಜೆ ಕೆ ಟವರ್ಸ್ ಇರುವ ಅಂಗಡಿ ಇದು. ನೀವು ಖಂಡಿತವಾಗಿ ಬರಬೇಕು, ಬೇರೆ ಎಲ್ಲೂ ಇಲ್ಲ. ಆ್ಯಂಡ್ ಎಷ್ಟೊಂದು ಒರಿಜಿನಲ್ ಎಲ್ಲೂ ಬೇರೆ ಸಿಗುವುದಿಲ್ಲ. ಕ್ಯಾರೆಟ್ ಕ್ಯಾರೆಟ್ ಎಲ್ಲ ಇಲ್ಲಿ ಇರುವ ಕ್ಯಾರೆಕ್ಟರ್ ಕೂಡ ಗೋಲ್ಡ್ ಥರ ಉಂಟು. ಸೊ ಎಲ್ಲ ಬನ್ನಿ. ಈಗ ಈಗ ಇದು
ಅಲ್ಲ, ಅವರು ಒನ್ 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 ನಿಮಿಷ, ಅದು ಅವರು ಒಂದು ವಿಡಿಯೋ ನೋಡಿದ್ದು.
ಹಾಂ.